ನಮ್ಮನೆ ದೀಪಾವಳಿ ಬನ್ನಿ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನಾವು ಶಾಪಿಂಗ್ ಹೋಗ್ತಿದೀವಿ ಈಗ. ನಾನು ನಡೆಸ್ತೇನೆ ಅದರಲ್ಲಿ.
Okay, let's go. <laughs> Deepavali ಹಬ್ಬಕ್ಕೆ ಶಾಪಿಂಗ್ ಹೋಗ್ತಾ ಇದೀವಿ. ಇಲ್ಲ, ಆ ನೀ ಲಾಗಲ್ಲಿ ಏನೇನಿರುತ್ತೆ ಅಂತಾನು ತೋರಿಸ್ತೀನಿ.
ಏನೇನು ತಗೋತೀವಿ ಎಲ್ಲ ತೋರಿಸ್ತೀವಿ. Will update.
ಎಷ್ಟ್ ಕೊಡ್ರಿ? ನಾಲ್ಕ್ ಮಾರ್, ಐದ್ ಮಾರ್ ಕೊಡಿ.
ಮೇವಲ್ಲಿ ಅಲೆ
ನಮಗ್ ಬಾಡ.
ನನಗೆ ಭಾಳ ಖುಷಿ ಆಗ್ತದೆ, ನಿಮಗೆ ಬೇಡ ಅಂದ್ರೆ.
ನಾಲ್ಕು ಇವತ್ತೇ ಬಾಯ್ ಸ್ನೇಹ. ಹೊರಗಡೆಯಿಂದ ಬಂದು ನಾನೀಗ ಸ್ಯಾಂಡ್ವಿಚ್ ಮಾಡಕ್ ರೆಡಿ ಮಾಡ್ತಾ ಇದ್ದೀನಿ. Waste fellows watching T V ನಾವು ಫಾರ್ you.
ಅರಿಗಾದು
ನಾನು ಅಷ್ಟು ಚಂದ ಡೆಕೋರೇಟ್ ಮಾಡ್ಕೊಟ್ಟಿನ ಅಲ್ಲಿ, ಅದು ಸ್ಮೈಲೇ ನೋಡ್ಲಿಲ್ಲ. ಸ್ಮೈಲಿನ ಸ್ಯಾಡ್ ನೀನ್ ಮಾಡಿದೆ ಅದು.
ಸ್ಯಾಡ್ ಏನಿದೆ ಅದು ನಾವು ಹೆಂಗಿರ್ತೀವೋ ಅದನ್ನು ತೋರಿಸ್.
ನೀನ್ ಸ್ಯಾಡ್ ಅದೇ ನಂಗಂದ್ರೆ.
Sorry, I am always happy.
ಹಾಂ, ತಿನ್ನು ಫಸ್ಟ್.
ಚೆನ್ನಾಗಿ
ಮುಚ್ಕೊಂಡು ನಿಜ ಹೇಳು.
ನಿಜ ಚೆನ್ನಾಗಿದೆ, ಸೂಪರ್.
ನಿಜ ಗಿಡ್ಡಂಗ್ ಕೊಡ್ಬೇಕು ಫಸ್ಟ್.
ಹ್ಞೂ
ಗಿಡ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಎಲ್ಲ ಬಂಧುಗಳಿಗೂ
ಎಲ್ಲ ವಿಡಿಯೋ ಹಾಕಿ ಬಿಡ್ತಾಳ.
ಹಾಕಲ್ಲ ಹೇಳು.
ದೀಪಾವಳಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೆಂಗಾಯ್ತು ಹೇಳಿ ಗಿಡ?
ಮಸ್ತಾಗೈತೆ.
ನಿಜ?
ನಿಜ.
ಸಾಸ್ ಜೊತೆ, ವಿತೌಟ್ ಸಾಸ್?
Without sauce.
ನಿಮಗೂ ಸೇಮ್ ಏನದು ಏ ಸೇಮ್ ಟು ಕನ್ನಡ ಏನಂತಾರಕ್ಕ?
ನಿಮಗೂ ಕೂಡ.
ನಿಮ್ದು ಸೇಮ್.
ಇವನಿಗೆ ಕನ್ನಡ ಬರಲ್ಲ, ಸ್ವಲ್ಪ ಉಗಿರಿ.
ನಿಮ್ದು ಸೇಮ್ ಅಲ್ಲಪ್ಪ, ತಪ್ಪಕತಿ.
ಸ್ಕೂಲ.
ಲಫಾರ್. ನಮ್ಮಮ್ಮನ ಮೆಹಂದಿ ಯಪ್ಪ ತೋರ್ಸ್.
ಸಣ್ಣಕ್ಕಿದ್ದಾಗ ಹಿಂಗೆ ಹಾಕ್ಯಂತಿದ್ ನಾನು, ಸ್ವಸ್ತಿಕ್ಕನ್ ಬಿಡಿಸ್ಕೊಂಬಿಡ್ತೀನಿ.
ಏ ಮಸ್ತ್ ಐತ್ ಮಮ್ಮಿ.
ಈಗ ಅಳಿಯನ ಬಂದ್ಬಿಟ್ಟನ್ ಸ್ವಸ್ತಿಕ್ ಅಂತ.
ಆರ್ಟ್ ಆರ್ಟ್ ಆರ್ಟಿಸ್ಟ್ ಮಗ. Good night.
Good night.
The next morning.
ನೋಡಿ ಎಷ್ಟು ಚಂದ ಆತು. ಈ ಒಂದು ರಂಗೋಲಿಯನ್ನು ಹಾಕಿದ ವ್ಯಕ್ತಿ Suchithra Hadagali.
ಹೊಟ್ಟೆ ಮನ್ ಮಾಡ್ತಾ ಇದ್ದಾಳೆ ನಮ್ಮಮ್ಮ. ಸ್ನಾನ ಮಾಡಿದ ಮಮ್ಮ?
ಹ್ಞೂ ನೀವು
ಯಾಕೆ ಮಾಡ್ತಾರೆ ಮಮ್ಮ ಇದನ್ನ ಹೇಳು.
ಗೊತ್ತಿಲ್ವಾ?
ಗೊತ್ತಿಲ್ಲ ಅನ್ನೋದು ಬಿಟ್ಟು ಬೇರೆ ಹೇಳು. ಹ್ಞೂ
ಲಕ್ಷ್ಮಿ ಮನ್ಯಾಗ ಬರಲಿ.
ಹೌದಾ? ನಿಮ್ಮ ಅತ್ತಿನ ಒಂದ್ಸಲ ಆದ್ರೂ ಕೇಳಿದ್ದೆ ಎದಕ್ಕೆ ಮಾಡ್ತಾರಂತಂದು?
ನಮ್ಮ ಅತ್ತಿ ಕೇಳ, ನಮ್ಮ ಅತ್ತಿ ಕಾಲು ಹೋದಾಗಿಂದ ನಾನೇ ಮಾಡಕ್ಕೆ ಶುರು ಮಾಡಿ
ಹೌದಾ?
ಹೇಳ್ಕೊಡ್ತಿದ್ಲ ಕುತ್ಕೊಂಡು, ನಾನೇ ಮಾಡಿಕೊಡ್ತೀನಿ.
ಹ್ಞೂ
ನಿಮ್ಮಪ್ಪ ನನ್ನ ಮುಂದೆ ಕುಂದಿರ್ತಿದ್ರು, ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಆಯಿತು, ನಾನು ನೀರು ಹಾಕಿ ಬರ್ತೇನೆ. ಇದೆಲ್ಲ ಅದ್ರೊಳಗೆ ಇಡಬೇಕು. ಮಾಡು, ಅಷ್ಟೊತ್ತಿಗೆ ಬರ್ತೀನಿ. ಆಕಳು ಸಗಣಿಯಿಂದ ಮಾಡೋದು. ಪಟಾಕಿ ಬಿಡದೆ ಇವತ್ತು. ನಮ್ಮಮ್ಮ ಹಬ್ಬದ ದಿನನೂ ಡಯಟ್ ಗಂಜಿ ಮಾಡ್ಕೋತಿದ್ದಾರೆ. ಅಲ್ಲಿ ಮಧ್ಯಾಹ್ನಕ್ಕೆ ಚಪಾತಿ ಇಟ್ಟು ಕಲಿಸ್ತಾ ಇದ್ದಾರೆ. ಅಂಡ್ ಇಲ್ಲಿ ಬೇಳೆಗಿಟ್ಟಿದ್ದಾರೆ. ಅಂಡ್ ಈಗ ಸ್ವಲ್ಪ ಈಗ ಟಿಫನ್ಗೆ ಮ್ಯಾಗಿ. ಅಂಡ್ ನಾವು ಹೊಸ ಡೈನಿಂಗ್ ಟೇಬಲ್ ಕವರ್ ತರಿಸಿದೀವಿ, ಹಾಕಿದ್ದೀನಿ. ಅಂಡ್ ಇಲ್ಲಿ ಟಿಫನ್ ಮಾಡ್ತಾ ಇದ್ದಾರೆ. ನಾನು ಟಿಫನ್ ಮಾಡ್ಬೇಕೀಗ. ಟೈಮ್ ಆಗಿದೆ, ಪೂಜೆ ಆಯಿತು. ನೆಕ್ಸ್ಟ್ ಈ ಹಟ್ಟೆಮ್ಮ ಅಂತ ನಾವೇನು ಹೇಳ್ತೀವೋ ಇದನ್ನ ಎಲ್ಲೆಲ್ಲಿ ಇಡ್ತೀನಿ ಅಂತ ತೋರಿಸ್ತೀನಿ. ಸಾಕು ಸಾಕು, ಇರ್ಲಿ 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 ನಿಮ್ದು. ಫಸ್ಟು ಇದು ದೊಡ್ಡದೈತಲ್ಲ, ಈ ಒಂದು ಈ ವಾರವಾ ಇದನ್ನ ಫಸ್ಟು ಅಂಗ್ಲಕ್ಕೆ. ಇದರಲ್ಲಿ ಐದ್ ತರದ ಹೂಗಳಿದೆ. ಇದು ಉತ್ತರಾಣಿ ಕಡ್ಡಿ ಅಂಡ್ ಇದು ಯೆಲ್ಲೋ ಕಲರ್ ಹೂವು ಅಂತೀವಿ, ಇದೊಂದು ಪಿಂಕ್ ಕಲರ್ ಹೂವು, ಒಟ್ಟು ಐದ್ ತರದ್ದು. ಆಮೇಲೆ ಈಗ ನೆಕ್ಸ್ಟ್ ಎರಡು ಮನೆ ಮೇನ್ ಡೋರ್ಗೆ, ಮೇನ್ ಹೊಸ್ತಲು ಈ ಕಡೆ ಅಲ್ಲಿ ಒಂದು ಏನದು ಒಂದು ಓ ತುಳಸಿ ಮರ್ತ್ಬಿಟ್ಟೆ, ಒಂದು ತುಳಸಿಗೆ.
ತುಳಸಿ ಗಿಡ.
ಈಗ ಒಂದು ದೇವ್ರ ಮನೆ ಹತ್ರ ಓ ಫಸ್ಟ್ ಒಲೆ. ನಮ್ಮಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಈಗ ದೇವ್ರ ಮನೆ.
ದೇವ್ರಿಗೆ ಅಂತ ಒಂದು ಒಂದು ಒಳಕಲ್ಲು, ಆಮೇಲೆ ಹಿಂದಿನ ಡೋರ್. ಆಯ್ತು, ಬನ್ನಿ. ಇದು ಒಂದು ಒಳಕಲ್ಗೆ. Last but not the least, ಬಾ ನಮ್ಮ ಹಿಂದಿನ ಡೋರ್ಗೆ. ನಾಗಮ್ಮಕ್ಕ ಪಾತ್ರೆ ತೊಳಿತಾ ಇದ್ದಾಳೆ. ನಾಗಮ್ಮಕ್ಕ ಟಿಫನ್ ಮಾಡ್ದ? ಇದೊಂದು, ಇದು ಸ್ವಲ್ಪ ಬಡಿಯುತ್ತೆ ಅಂತ ಇಟ್ಟು ಆಯ್ತು. ಕೈ ತೊಳ್ಕೊಂಡು ನನ್ನ ತಮ್ಮಂದ್ರಿಗೆ ಆರತಿ ಮಾಡಬೇಕು. ಆರತಿ ಮಾಡಿಬಿಟ್ಟು ತೋರಿಸ್ತೀನಿ. ತಮ್ಮಂದ್ರಿಗೆ ಆರತಿ ಮಾಡುವ ಸಮಯ. ಇವನು ಸೌಂಡ್ ಡಿಸ್ಟರ್ಬ್ ಮಾಡ್ತಾನೆ. ಮನೆ ದೀಪಾವಳಿಯ ಪದ್ಧತಿ, ಅಣ್ಣ ತಮ್ಮಂದ್ರಿಗೆ ಆರತಿ ಮಾಡೋದು. ನಾನು ಅಣ್ಣ ತಮ್ಮಂದ್ರನ್ನ ತೋರಿಸ್ತೀನಿ.
ಅಣ್ಣರು ಯಾರಿಲ್ಲ, ತಮ್ಮರಷ್ಟೇ.
ಇವರಿಬ್ರು ನನ್ನ ತಮ್ಮಂದ್ರು, ಇನ್ನೊಂದು ತಮ್ಮ ಹೇಳಲ್ಲ. ಈಗ ಆರತಿ ಮಾಡ್ತೀನಿ. ಮಾ ಮಮ್ಮಿ ನೋಡ್ತಿದ್ದ. ಇವನು ನಮ್ಮ ಮನೇಲಿ ಸಣ್ಣವನು, ಇವನಿಗೆ ಯಾರು ಅದು ಕುರಿ ಬಲಿ ಕೊಡೋ ಮುಂಚೆ.
ತೋರ್ಸ ಯಾವ ಚಾನಲ್
ನಾವು ಕಂಟೆಂಟ್ ಅಷ್ಟೇ.
ವಿಡಿಯೋ ಎಲ್ಲ ಮಾಡಿ ನಂಗೆ
ಸೀರಿಯಸ್ ಆಗಿ ಮಂತ್ರ ಹೇಳಿದ್ರೆ ಗಿಫ್ಟ್ ಕೊಡ್ತೀನಿ ನಾನು.
ನೀನೇ ಫಸ್ಟ್ ಬೆಳಗ್ಗೆ ಮಂತ್ರ ಹಾಕ್ಬೇಕು ನಿಂಗೆ. ಹೇಳು ಏನಾದ್ರು.
Thank you. Cut ಮಾಡ್ತಾ.
ಯಾಕೋ ಬೆಳ್ಳಗೆ ಸ್ವಲ್ಪ.
ಹ್ಞೂನೇ ಕಲರ್ ಬಂದ್ಬಿಟ್ಟ ಒಳ್ಳೆ ಕರ್ರಗಿದ್ದ ಇದ್ರಾಗ ದಾವಣಗೆರೆಗಿದ್ದಾಗ. ಅಂದ್ರೆ ಬೆಂಗಳೂರಿಗೆ ಕಲರ್ ಬರ್ತಾರ. ಅಲ್ಲೇ ಹಾಕಲ್ ಮೂರಾಗ.
ಫೋಟೋ ತೆಗ್ಸ್ಕೊಳಕ್ ಅವಾಗಿಂದ ಕರಿತಾ ಇದ್ದೀನಿ, ಇಬ್ಬರು ಬರ್ತಿಲ್ಲ. ಇವನಂತೂ ಇವನು ಹಿಂಗೆ ಹಿಡ್ಕೋಬೇಕು ನಾನು. ನಮ್ಮಮ್ಮ ಇನ್ನೂ ರೆಡಿ ಇಲ್ಲ.
ಬಾ.
ನನ್ನ ಔಟ್ಫಿಟ್ ತೋರಿಸ್ತೀನಿ.
ನಾನು ಅಡಿಗೆ ಮಾಡಕ್ ಬಾರಪ್ಪ, ಹನ್ನೆರಡು ಒಂದಾತು.
ಹ್ಯಾಪಿ ದೀಪಾವಳಿ ಮಮ್ಮಿ. ಬಾಯ್ ಗಿಡ.
Same to.
Video ಎಲ್ಲ ಇಲ್ಲ.
ಹುಷಾರು, ಮದ್ ಕೀಳ್ರೋ. ಅತ್ತೆ.
ಹುಷಾರು ಅತ್ತೈತಾ ಉದ್ನಿ ಕಡಿತಾಳ್ರು. ಬಂತು ಬಂತು ಬಂತು.
ಶಿವ.
ಟಸ.
ನೀವು ಎಕ್ಸ್ಪೆರಿಮೆಂಟ್.
ಹುಷಾರು ಹುಷಾರು ಗಿಟ್ಟ.
ಎಲ್ಲಿ ಎಲ್ಲಿ ಬರ್ತದ ಗೊತ್ತೇ ಆಗಲ್ಲ ಸಿಕ್ಕೇ ಅದು.
ನೀನು ಹಚ್ಚಿ ದೂರ ಹೋಗು. ಅತ್ತೈತಾ?
ಇಟ್ಕ ಬರೆ. ಇನ್ನೊಂದು ಎಲ್ಲೈತೆ? ಎಲ್ಲೈತೆ?
ಆಫ್ ಆಗ್ಬಿಡ್ತಾಗ.
ನಾ ಒಳಗೋಗಿಲ್ಲಪ್ಪ, ಗಿಡದ ಮದ್ದಿಲ್ಲೋ.
ಎಲ್ಲಿ ಐತಿ ನೋಡಿ, ಹೆಂಗಚ್ಚದ.
ಹುಷಾರು, ಉದ್ಮಿ ಕಡಿತಾಳ್ರು. ಬ್ಯಾಳಿ ಹಿಂಗ್ ಒದರ್ಸಳ. ನಾನು ಮೊನ್ನೆ ಎಷ್ಟು ಚೆನ್ನಾಗಿ ಬ್ಯಾಳಿ ಮಾಡಿದ್ದೆ. ಮೇಥಿ ಮಾಡ್ತಾ ಇದ್ದಾಳ ನಮ್ಮಮ್ಮ, ಮೇಥಿ ಹಾಕ್ತಾ ಇದೆ ದಾಲ ಮಮ್ಮಿ. ಮತ್ತೆ
ಅಲ್ಲಿ
ಕೈಯಾಗ ಹಿಡ್ಕೊಂಡು ಎಸಿ ಆಗತ್ತಾರ. ಆರತಿ ಎಲ್ಲ ಮಾಡಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮುಗಿಸಿ ಅವರಿಬ್ಬರು ಪಟಾಕಿ ಹಚ್ತಾರೆ. ಎಚ್ ಕೈಯಲ್ಲಿ ಹಿಡ್ಕೊಂಡು ಹಚ್ಚಿ ಎಸಿತಾ ಇದ್ದಾರೆ. ತೋರ್ಸು ಇಷ್ಟು ಪಟಾಕಿ ಹಚ್ಚನ್. ಇವನಿಗೆ ಹಚ್ಚಕ್ಕೆ ಬರಲ್ಲ, ಇವನಿಗೆ ಎದುರು ಪುಕ್ಲ. ಇವನೆಲ್ಲ ಗೇಮ್ ಆಡ್ತಾ ಇದ್ದಾನೆ. ನಮ್ಮಮ್ಮ ಮೊಬೈಲ್ ನೋಡ್ತಿದ್ದಾಳೆ. ಮುಗೀತು ಹಬ್ಬ. ನಿದ್ದೆ ಏನು ಮಾಡ್ತಿದ್ದ ಅಂತ ತೋರಿಸ್ತೀನಿ. ನಿದ್ದೆ ಮಾಡ್ತಿದ್ದೆ. ಮುಗೀತು ಒಂದು ಪಟಾಕಿ ಹಬ್ಬ. ಇನ್ ಚಪಾತಿ ಫುಲ್ ಬ್ಯುಸಿ ಇವತ್ತು ನಮ್ಮಮ್ಮ. ಈಗ ಮಕ್ಕೊಂಡ್ಬಿಡ್ತೀಯಾ?
ಹ್ಞೂ, ಬೆನ್ನು.
ಮುಖ ಇದಾಗ ಯಾವ ಹುಡುಗಿ ಕಾಲ್ ಮಾಡ್ತಾಳೆ ನನಗೆ.
ಏ ಹುಡುಗಿ ಅಲ್ಲ, ಏ ಅಲೋ ಅನ್ನಪ್ಪ ನೀನು, ಅಲೋ ಅನ್ನಪ್ಪ.
ಅದು ಏ ಮುಖಾಂತರ ವಾಯ್ಸ್ ಚೇಂಜ್ ಮಾಡ್ಬೋದು.
ಹಲೋ ಹಲೋ ಅನ್ಬ್ರು. ಹ್ಮ್ ಹ್ಮ್ ಈ ಹೋಗಿ ಬ್ರೋ, ಈಗ ಮತ್ತೆ ಯೂಟ್ಯೂಬ್ ಚಾನಲ್ ಹಾಕ್ತಾವ ಬ್ರೋ ಇವೆಲ್ಲ.
ನೋಡು, ಚೇಂಜ್ ಮಾಡ್ಬೋದು. ಫುಲ್ ದಿನ ಒಂದು ತಾಸು ಮಾತಾಡ್ತಾನೆ ಫೋನಲ್ಲಿ. ಹಬ್ಬದೂಟ, ಹಬ್ಬದೂಟಕ್ಕೆ ಏನಿಲ್ಲ, ಕಡಲೆಬೇಳೆ ಪಾಯಸ, ದಾಲ್ ಆ್ಯಂಡ್ ಇದು ಪನ್ನೀರ್ ಬಟರ್ ಮಸಾಲ. ಅಮ್ಮ ಚಪಾತಿ ಮಾಡಿದ್ರು. ಆ್ಯಂಡ್ ಇದು ವೈಟ್ ರೈಸ್, ಕೊಬ್ಬರಿ ಚಟ್ನಿ ಹಾಕಿದ್ದೀನಿ, ಕಾಯ್ತಿದ್ದೀನಿ. ಒಬ್ಬರು ಬರೋಲ್ರು ಮಮ್ಮಿ. ಏನು ಮಾಡಲಿ ಹೇಳು?
ದರ್ಶನ,
ಇಷ್ಟೇ ನಮ್ಮಮ್ಮ ಹೋಗ್ತಾರೆ,
ಧರ್ಮಸಿಂಗ.
ಅವ್ನು ಬರಲ್ಲ. ನೀನು ಊಟ ಮಾಡು ಮಮ್ಮಿ. ಅಷ್ಟು ಡ್ರೈ. ನಾನು ಹಾಕಿದ ರಂಗೋಲಿ ಎಲ್ಲ ಹೋಯ್ತು. ಮಳೆ, ಗಂಗಾವತಿಲಿ ಧಾರಾಕಾರ ಮಳೆ. ನನ್ನ ಗಾಡಿ ಹೊರಗೈತಿ.